ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ಇಡಲು ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ನನ್ನ ಶುಂಠಿ ಬೆಳೆಯುವ ರೈತ ಬಾಂಧವರು ಈ ವಿಡಿಯೋನ ಸಂಪೂರ್ಣ ನೋಡಿ ಅಂತ ಹೇಳ್ಕೊಳ್ಳುತ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಮತ್ತು ಕೆಲವು ಮಾರ್ಕೆಟ್ನಲ್ಲಿ ಹೊಸ ಶುಂಠಿ ಬೆಲೆ ಯಾವ ರೀತಿ ಇದೆ ಅನ್ನೋದನ್ನು, ಯಾವ ಬೆಲೆಗಳಲ್ಲಿ ಖರೀದಿ ಆಗ್ತಾ ಇದೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಮ್ಮ ರೈತ ಬಾಂಧವರಿಗೆ ಅವರ ಮುಂದೆ ಇಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಹೊಸ ಶುಂಠಿ ಬೆಲೆ ಆಗಲಿ, ಹಳೆ ಶುಂಠಿ ಬೆಲೆಗಳ ಬೆಳೆ ಬೆಲೆಗಳಾಗಲಿ ಇವುಗಳು ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗುತ್ತಾ ಅನ್ನುವ ಒಂದು ಪ್ರಶ್ನೆಗೆ ಈ ವಿಡಿಯೋ ಮುಖಾಂತರ ಉತ್ತರ ಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ರೈತ ಬಾಂಧವರು ನನ್ನ ವಿಡಿಯೋನ ಹೊಸದಾಗಿ ನನ್ನ ರೈತರು ಯಾರೆಲ್ಲ ಅದೇರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ದಿನ ದಿನ ಹೊಸ ಶುಂಠಿ ಬೆಲೆಗಳ ಮಾರುಕಟ್ಟೆಗಳ ಅಪ್ಡೇಟ್ಗಳು ನಿಮ್ಮ ನಿಮ್ಮ ಮೊಬೈಲ್ ಮುಖಾಂತರ ನಿಮಗೆ ತಲುಪ್ತಾವಂತ ಅಂದ್ಕೊಂಡು, ಯಾರೆಲ್ಲ ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತೈತಿ ಅವರೆಲ್ಲ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ನಿಮ್ಮ ಹತ್ತಿರ ಇರುವ ಮಾರುಕಟ್ಟೆಗಳ ಬೆಲೆಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡ್ಕೊಂಬರೋಣ. ವಿಶೇಷವಾಗಿ ಕಳೆದ ಬಾರಿಕ್ಕಿಂತಲೂ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬಿತ್ತನೆ ಆಗಿತ್ತು. ಆದರೆ ಈ ವರ್ಷ ಹೆಚ್ಚಿನ ರೋಗ ಬಾಧೆಯಿಂದ ಶುಂಠಿ ಬೆಳೆಗಳಲ್ಲಿ ಇಳುವರಿ ಕಡಿಮೆ ಆಗಿದ್ದರಿಂದ ನಮ್ಮ ಕರ್ನಾಟಕದಲ್ಲಿ ಆಗಲಿ ದೇಶಾದ್ಯಂತ ಆಗಲಿ ಶುಂಠಿ ಬೆಲೆಗಳಲ್ಲಿ ಸ್ವಲ್ಪ ಏರಿಕೆ ಆಗ್ತಾ ಇರೋದು ನಿಜ ಸ್ನೇಹಿತರೆ. ಹಾಗಾದರೆ ಮುಂಬರುವ ದಿನಗಳಲ್ಲಿ ಶುಂಠಿ ಬೆಲೆಗಳಾಗಲಿ, ಹೊಸ ಶುಂಠಿ ಆಗಲಿ, ಹಳೆ ಶುಂಠಿ ಆಗಲಿ ಬೆಲೆ ಹೆಚ್ಚಿಗೆ ಏರಿಕೆ ಆಗುವ ಸಾಧ್ಯತೆ ಇದೆಯಾ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ ಸ್ನೇಹಿತರೆ. ಈ ವರ್ಷ ಹೆಚ್ಚು ಕಡಿಮೆ ಶೇಕಡ ಅರವತ್ತು ಪರ್ಸೆಂಟೇಜ್ ಹೊಸ ಶುಂಠಿ ಆಗಲಿ ಹಳೆ ಶುಂಠಿ ಆಗಲಿ ಈ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದೆ. ಹೆದರುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಈ ದಿನದ ನಮ್ಮ ಕರ್ನಾಟಕದಲ್ಲಿ ಪ್ರಮುಖ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಯಾವ ರೀತಿ ಇದೆ, ಪ್ರತಿ ಅರವತ್ತು ಕೆ ಜಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಯಾದ ಹಾಸನ, ಹಾಸನದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಹೊಸ ಶುಂಠಿ ಬೆಲೆ ಇಲ್ಲಿ ಏರಿಕೆಯಾಗಿದೆ. ನಿನ್ನೆ ಎರಡು ಸಾವಿರದ ಆರುನೂರದಿದ್ದು ಇವತ್ತು ದಿಢೀರ್ನೆ ಏರಿಕೆ ಆಗಿದೆ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಒಂಬೈನೂರಲಿಂದ ಹಿಡಿದು ಮೂರು ಸಾವಿರದ ಎರಡು ನೂರವರೆಗೂ ಇಲ್ಲಿ ದರ ಏರಿಕೆಯಾಗಿದೆ ಮತ್ತು ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಇಲ್ಲಿ ಕ್ವಾಲಿಟಿ ವೈಸ್ ಮೇಲೂ ದರ ಏರಿಕೆಯಾಗಿದೆ ಮತ್ತು ಇಲ್ಲಿ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದರೆ ಇನ್ನೊಂದು ಮಾರುಕಟ್ಟೆಯಾದ ಬೇಲೂರು ಬೇಲೂರು ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು, ಒಂಬೈನೂರಲಿಂದ ಹಿಡಿದು ಮೂರು ಸಾವಿರವರೆಗೂ ಖರೀದಿ ಆಗ್ತಾ ಇವೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ. ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಶಿವಮೊಗ್ಗ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಮೂರು ಸಾವಿರ ಮತ್ತು ಗರಿಷ್ಠ ಎರಡು ಸಾವಿರದ ಒಂಬೈನೂರವರೆಗೂ ಇಲ್ಲಿ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಖರೀದಿ ಆಗ್ತಾಯಿವೆ. ಇನ್ನೊಂದು ಮಾರುಕಟ್ಟೆಯಾದ ಚಿಕ್ಕಮಗಳೂರು ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ರೆಗೋಡಿ ಶುಂಠಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಮೂರು ಸಾವಿರದ ಒಂದುನೂರವರೆಗೂ ಇಲ್ಲಿ ಖರೀದಿ ಆಗ್ತಾಯಿವೆ ಮತ್ತು ಇಲ್ಲಿ ಕ್ವಾಲಿಟಿ ವೇಜ್ ಮೇಲೂ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಶಿರಾಳಕೊಪ್ಪ ಶಿರಾಳಕೊಪ್ಪ ಮಾರುಕಟ್ಟೆಗಳಲ್ಲಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರವರೆಗೂ ಇಲ್ಲಿ ಖರೀದಿ ಆಗ್ತಾಯಿವೆ ಹೊಸ ಶುಂಠಿ ವಾಷಿಂಗ್ ಆ್ಯಂಡ್ ಡ್ರೈ. ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಮುಂಡಗೋಡು ಲೋಕಲ್ ಮಾರುಕಟ್ಟೆಯಲ್ಲಿ ಲೋಕಲ್ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಡ್ರೈ ಆ್ಯಂಡ್ ವಾಷಿಂಗ್ ಇಲ್ಲಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರವರೆಗೂ ಖರೀದಿ ಆಗ್ತಾಯಿವೆ. ಇಲ್ಲಿ ಕ್ವಾಲಿಟಿ ವೇಜ್ ಮೇಲೆ ನೋಡೋದಾದರೆ ಮೂರು ಸಾವಿರವರೆಗೂ ಇಲ್ಲಿ ಮುಂಡಗೋಡು ಮಾರುಕಟ್ಟೆಯಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಅದರಲ್ಲಿ ಇನ್ನೊಂದು ಮಾರುಕಟ್ಟೆಯಾದ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು, ಒಂಬೈನೂರಲಿಂದ ಹಿಡಿದು ಮೂರು ಸಾವಿರವರೆಗೂ ಇಲ್ಲಿ ಕ್ವಾಲಿಟಿ ವೇಜ್ ಮೇಲೆ ನಡೀತಾ ಇವೆ, ಖರೀದಿನೂ ಆಗ್ತಾಯಿವೆ ಸ್ನೇಹಿತರೆ ಇಲ್ಲಿ ಮತ್ತು ವಾಷಿಂಗ್ ಆ್ಯಂಡ್ ಡ್ರೈ. ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಧಾರವಾಡ ಧಾರವಾಡ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಮೂರು ಸಾವಿರವರೆಗೂ ಇಲ್ಲಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ದಿನದಿಂದ ದಿನಕ್ಕೆ ಹೊಸ ಶುಂಠಿ ಬೆಲೆಗಳು ಏರಿಕೆ ಆಗ್ತಾ ಇವೆ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಹಳೆ ಶುಂಠಿಯಾಗಿ ಪರಿವರ್ತನೆ ಆದ ನಂತರ ಇನ್ನೂ ಹೆಚ್ಚಿನ ಬೆಲೆ ಸಿಗುವ ಎಲ್ಲ ಸಾಧ್ಯತೆ ಇದ್ದು ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲ ನನ್ನ ರೈತ ಬಾಂಧವರಿಗೂ ತಲುಪುವಂತೆ ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.